ಸರ್, ನಿಮ್ಮ ಹೆಸರು?
ಮಂಜುನಾಥ್ ಅಂತ ಸರ್. ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದಾಗಂತೂ ಸಖತ್ ಕೆಸರಾಗಿರುತ್ತೆ. ಗಾಡಿಯಾಗಲಿ ನಡ್ಕೊಂಡು ಸಮೇತ ಓಡಾಡೋಕ್ಕಾಗಲ್ಲ, ಅಷ್ಟು ತೊಂದರೆ ಆಗುತ್ತೆ. ಆಮೇಲೆ ಮೇಯ್ನು ರೋಡಿಗೆ ಸ್ಟ್ರೈಟ್ ಇಲ್ಲ ಇದು. ಆಮೇಲೆ ಮರಗಳು ಅಡ್ಡ ಇದೆ. ರೋಡು ಸ್ಟ್ರೈಟ್ ಆಗೋಕ್ಕೆ ಏನಾದ್ರು ಒಂದು ಮಾಡಬೇಕು. ಆಮೇಲೆ ಕೌನ್ಸಿಲರ್ ಯಾರಿಗಾದ್ರೂ ಹೇಳಿದ್ರೆ ಇದು ನಮ್ಮ ಏರಿಯಾಕ್ಕೆ ಬರಲ್ಲ ಅಂತಾರೆ ಕೌನ್ಸಿಲರ್ಗಳು. ನಿಮ್ಮ ಏರಿಯಾ ಕೌನ್ಸಿಲರ್ಗೆ ಹೇಳಿ ಅಂತ ಅವ್ರಂತಾರೆ.
ನಿಮ್ಮ ಏರಿಯಾ ಕೌನ್ಸಿಲರ್ ನೀವು ಕಂಪ್ಲೇಂಟ್ ಏನು ಮಾಡಿಲ್ವಾ? ಮನವಿ ಮನವಿ ಪತ್ರ ಸಲ್ಲಿಸಿದ್ರಾ?
ಅವ್ರು ಬರ ಬರೋದೇ ಇಲ್ವಲ್ಲ ಸರ್, ಈ ಏರಿಯಾಗೆ ಬರಲ್ವಲ್ಲ, ಗೊತ್ತೇ ಆಗಲ್ಲ ಅವ್ರು ಯಾರು ಅನ್ನೋದು. ಹಂಗಾಗಿ ತುಂಬ ತೊಂದರೆ ಆಗಿದೆ. ಆಮೇಲೆ ನಾವೇ ಖರ್ಚು ಮಾಡಿ ಮಣ್ಣೆಲ್ಲ ಹೊಡೆಸ್ಕೊಂಡು ಇದು ಮಾಡ್ಕೊತಾ ಇದ್ದೀವಿ, ಅಂದರೂ ಅದು ಸರಿ ಹೋಗಿಲ್ಲ. ಗೌರ್ಮೆಂಟ್ನವ್ರು ಆದಷ್ಟು ಜಲ್ದಿ ಒಂಚೂರು ಏನಾದ್ರು ಮಾಡಿ ಪರಿಹಾರ ಮಾಡ್ಬೇಕು ಇದಕ್ಕೆ. ಓಡಾಡೋಕ್ಕಂತೂ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ ಸರ್ ಅದರಲ್ಲಿ.
ಸರ್, ಎಷ್ಟು ವರ್ಷ
ಸ್ಟಾರ್ಟಿಂಗಿಂದನೂ ಹಿಂಗೆ ಇದೆ ಸರ್. ಅದೊಂದು ರೋಡ್ ಮಾತ್ರ ಸಿಮೆಂಟ್ ರೋಡ್ ಮಾಡಿದ್ದಾರೆ, ಬಿಟ್ಟರೆ ಇನ್ನು ಎಲ್ಲ ರೋಡು ಹಿಂಗೆ ಇದೆ ಇದು.
ಇಲ್ಲಿ ಶಾಲಾ ಮಕ್ಕಳೆಲ್ಲ ಇದೇ ರೋಡಲ್ಲೇ ಹೋಗೋದಾ?
ಇದೇ ರೋಡಲ್ಲೇ ಹೋಗೋದು ಸರ್. ಆಲ್ಮೋಸ್ಟ್ ಮನೆಗಳೆಲ್ಲ ಇದೇ ಏರಿಯಾದಲ್ಲೇ ಇರೋದು, ಅಫಿಷಿಯಲ್ಸ್ ಮನೆಗಳೆಲ್ಲ. ಅದು ಬಿಟ್ಟರೆ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ ಸರ್ ಓಡಾಡೋದಕ್ಕೆ. ಇದು ಇದು ಒಂದು ಲೈನಲ್ಲೇ ಇಪ್ಪತ್ತು ಮನೆ ಇದೆ ಸರ್ ಆಲ್ಮೋಸ್ಟು. ಇನ್ನು ಆ ಕಡೆ ಒಂದು ಮೂವತ್ತು ಮನೆ ಇದ್ದಾವೆ. ಎಲ್ಲ ಒಂದು ಐವತ್ತು ಮನೆ ಎರಡು ಲೈನಲ್ಲೇ ಇದೆ ಸರ್ ಒಟ್ಟು.
ಇಲ್ಲಿ ಸ್ಥಳೀಯ ಶಾಸಕರಿಗೆ ತಿಳಿಸಿದ್ದೀರಾ?
ತಿಳಿಸಿದ್ದೀವಿ ಸರ್, ಶಾಸಕರಿಗೂ ತಿಳಿಸಿದ್ದೀವಿ, ಕಮಿಷನರ್ಗೂ ತಿಳಿಸಿದ್ದೀವಿ. ಅವ್ರು ಯಾರೂ ತಲೆಗೆ ಹಾಕಂತ ಇಲ್ಲ.
ಏನು ಹೇಳ್ತಾರೆ?
ಬಂದು ನೋಡ್ತಾರೆ, ಆಮೇಲೆ ಮಾಡಿಸ್ತೀವಿ ಅಂತಾರೆ, ಅಥವಾ ಯಾವ್ದಾದ್ರು ಮಣ್ಣು ಬಂದರೆ ಹಾಕಿಸ್ತೀವಿ ಅಂತಾರೆ. ಯಾರು ಬಂದು ಏನು ಹಾಕ್ಸಿಲ್ಲ ಇದುವರೆಗೂ. ಯಾರು ಬಂದು ಏನು ಮಾಡಿಲ್ಲ ಸರ್ ಇದುವರೆಗೂ.
ಬಟ್ ಯಾವುದೇ ರೀತಿ ನಿಮ್ಮ ಏರಿಯಾಗೆ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳು ಮಾಡಿಲ್ಲ
ಇಲ್ಲ ಸರ್, ಆಗಿಲ್ಲ, ಆಗಿಲ್ಲ ಸರ್. ನಾವು ಬಂದಾಗ್ಲಿಂದನೂ ಆಗಿಲ್ಲ ಅದ್ರ ಇದರಲ್ಲಿ. Thank you sir.
Sir. ಇದು ಈ ರೋಡಿನ ಸಮಸ್ಯೆ ಬಗ್ಗೆ ಮತ್ತು ಇಲ್ಲಿನ ವ್ಯವಸ್ಥೆ ಬಗ್ಗೆ ಅಧಿಕಾರಿಗಳಿಗೆ ಹಾಗೂ ಇಲ್ಲಿನ ಕಮಿಷನರ್ಗೆ, ಸ್ಥಳೀಯ ಶಾಸಕರಿಗೆ ಏನು ಹೇಳ್ತೀರಾ ಸರ್?